ಸ್ಮಾರ್ಟ್ ಸಿಟಿ ಅಂತ ಬರೀ ಇಂಗ್ಲಿಷ್ ಹಾಕಿದ್ರಲ್ಲ, ಆಗೋದಿಲ್ಲ ನಾಚಿಕೆ. ಸಿದ್ಧಿ ವಿನಾಯಕ, ಸಿದ್ಧಿ ವಿನಾಯಕ, ಸಿದ್ಧಿ ವಿನಾಯಕ ಆಸ್ಪತ್ರೆ ನೋಡ್ರಿ, ಕರ್ನಾಟಕದವ್ರ ಬರ್ತಾರೆ ನಿಮ್ಗೆ ಪೇಷಂಟ್ಗಳ. ಏನ್ ಇಂಗ್ಲೆಂಡ್ದಿಂದ ಬರ್ತಾರೇನು? ಇಂಗ್ಲೆಂಡ್ ಬರ್ತಾರೆ ಪೇಷಂಟ್ಗಳ? ಕರ್ನಾಟಕದ ಪೇಷಂಟ್ಗಳು ಬರ್ತಾರೆ ನಿಮಗ. ಒಳಗೆ ಬರ್ರಿ, ಪೊಲೀಸರು ನೋಡ್ತಾರೆ, ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ, ಪೊಲೀಸರು ಯಾರು ಬರ್ರಿ. ದಯವಿಟ್ಟು ಕಾರ್ಯಕರ್ತರು ಕಾನೂನು ಕಾಪಾಡೋದಕ್ಕನ ಪೊಲೀಸರು ಬಂದಿರ್ತಾರ, ಕಾಪಾಡ್ತಾರ ನೋಡೋಣ. ಅವ್ರಿಗೆ ಹೇಳೋಣ ನಿನ್ನವ, ಪೊಲೀಸರಿಗೆ ಹೇಳೋಣ, ಪೊಲೀಸರಿಗೆ ಹೇಳೋಣ, ಅವರ ಕಾನೂನು ಕಾಪಾಡ್ಲಿ. ಸರ್ಕಾರದ ಕಾನೂನು ಐತಿ ಅದ, ಏನ್ ಕರ್ನಾಟಕ ರಕ್ಷಣಾ ವೇದಿಕೆ ಕಾನೂನಲ್ಲ, ಸರ್ಕಾರದ ಕಾನೂನು ಕರ್ನಾಟಕ ರಕ್ಷಣಾ ವೇದಿಕೆ ಕಾನೂನಲ್ಲ. ಅದಕ್ಕಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಕನ್ನಡವನ್ನ 60% ಕನ್ನಡವನ್ನ ಬಳಕೆ ಮಾಡ್ಬೇಕು ಅಂತೇಳಿ. ಕನ್ನಡ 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 ಅನುಷ್ಠಾನಗೊಂಡರೆ, ಇಲ್ಲದಿದ್ದರೆ, ಕನ್ನಡವನ್ನ ಬಳಸಿದರೆ, ಇಲ್ಲದಿದ್ದರೆ, ಸರ್ಕಾರದ ನಿಯಮದ ಪ್ರಕಾರ ಕನ್ನಡವನ್ನ ಬಳಸಿದರೆ, ಇಲ್ಲದಿದ್ದರೆ ಬೇಕೇ ಬೇಕು ಕನ್ನಡ, ಬೇಕೇ ಬೇಕು. ಫ್ರೆಂಡ್ಸ್, ಕನ್ನಡ ಐತೆ 60%. ಎಲ್ಲಿ ಎಲ್ಲೈತೆ? ಇಲ್ಲ, ಕಳ್ಳ ಪಳ್ಳ 60% ಬೇಕು. ಇಲ್ಲಿ ಎಲ್ಲ ಹಾಕ್ರಿ, ಇಲ್ಲಿ ಎಲ್ಲ ಹಾಕ್ರಿ, ಎಲ್ಲ ಕಡೆ ಒಳಗೂ ಕನ್ನಡ ಇರ್ಬೇಕ, ಒಳಗೂ ಕನ್ನಡ ಇರ್ಬೇಕು. ಮತ್ತೆ ಈ ಕಡೆ ಕೇಕ್ ವಾಕ್ ಅವಂತರ 60% ಇರ್ಬೇಕು. ಕೆನರಾ ಬ್ಯಾಂಕ್ದವರು, ಗೀತಗಂಗಾ, ಒಳಗನೆ ಇರ್ಬೇಕು ಅವಂತರ, ಒಳಗಡೆನೂ ಇರಬೇಕು ಕನ್ನಡ. ಕೇಕ್ ವಾಕ್ ಸರಿ ಸರಿ. ಏ ವೈಲ್ಡ್ ಶುಗರ್ ಯಾರಪ್ಪ ಕನ್ನಡ ಹಾಕ್ತಾರಿಲ್ಲ? VIP wild sugar ಬರೇ ಇದನ್ನ ಹಚ್ಚಿದ ನೋಡ್ರಿ ಅವ, ಬರೇ ಪೇಸ್ಟ್ ಮಾಡಿದಾನ ಅವ, ಸ್ಟಿಕ್ಕರ್ ಪೇಸ್ಟ್ ಮಾಡಿದಾನ. ವೈಲ್ಡ್ ಶುಗರ್ ಈಗ ನಿನಗ ಶುಗರ್ ಬರ್ತೈತ್ ನೋಡ. ಡ್ಯೂರೋಫ್ಲೆಕ್ಸ್ ಕನ್ನಡ ಯಾವ್ದರಿ? ಏ ಡ್ಯೂರೋಫ್ಲೆಕ್ಸ್ ಯಾರದ್ರಿ? ಯಾವ್ದಪ್ಪ? ಮರ್ಯಾದೆ ಕೊಟ್ರೆ ಬಾಳ್ ಬರತೈತಿ.
ಯಾರು ಯಾವ್ದಾರ ಡುರೋಫ್ಲೆಕ್ಸ್ ಅವರು ಗೋ ಕಲರ್ಸ್. ಬರ್ರಿ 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 ಮುಂದ್ ಬರ್ರಿ. ಏ ಬರ್ರಿ ಮುಂದ್ ಬರ್ರಿ. ಏ ನೀವು ಹೋಗ್ಬೇಡ್ರಿ ಮುಂದೆ. ಕೇಕ್ ವಾಕ್ ಗೋ ಕಲರ್ ಕನ್ನಡದಾಗ ಬರ್ಬೇಕು. ದೌರಿ ದೌರಿ ಬರೇ ನೀವು ಮ್ಯಾಗ ಇದನ್ನ ಅದು ಪೋಸ್ಟರ್ ಹತ್ತಿರ ಅಲ್ಲ, ಕನ್ನಡದಾಗ ಹೆಂಗ್ ಲೈಟಿಂಗ್ ದಾಗ ಇದೆ, ಇಂಗ್ಲಿಷ್ ಹೆಂಗ್ ಲೈಟಿಂಗ್ ದಾಗ ಮಾಡಿದ್ರಲ್ಲ ಹಂಗ ಕನ್ನಡದಾಗೂ ಲೈಟಿಂಗ್ ದಾಗ ಇರ್ಬೇಕು, ಕನ್ನಡದಾಗೂ ಲೈಟಿಂಗ್ ದಾಗ ಇರ್ಬೇಕ. ಈಗ ರಾತ್ರಿ ಎಲ್ಲ ಬಂದ್ರೆ ಟಳ ಪಳ್ಳ. ಕನ್ನಡ ಬಳಕೆ ಆಗ್ಬೇಕು. ಎಸೆನ್ಸ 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 ಕನ್ನಡ ಬರ್ಬೇಕು. Swastik plywood, Swastik plywood. Swastik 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 ಅವ್ರೆ ಬರಕ್ಕೆ ಇದನ್ನ ಹಾಕೋರಿ, ಲೈಟಿಂಗ್ ಬರ್ಬೇಕು. ರಾಜ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆ ಸಲೂನ್ ಯಾವ್ದು ನೋಡ್ರಿ ಇದೆ.
ಮುಂದಿನ ಸಲ ನೀವಿರ್ತೀರಿ, ನಿಮ್ಮ ಅಂಗಡಿ ಇರುವುದಿಲ್ಲ. ಅರ್ಥ ಇಂಗ್ಲಿಷ್ ಅಲ್ಲೂ ಕೂಡ ಇಂಗ್ಲಿಷ್ ಕಡಿಮೆ ಮಾಡಿ ಲೈಟಿಂಗ್ ಮಾಡುವಾಗ ಕನ್ನಡ ದೊಡ್ಡದಾಕ್ಬೇಕು. ಲೋರಿಯಲ್ ಸ್ಪಾ ಸಲೂನ್, ಹೋಟೆಲ್ ಆದಿನಾರಾಯಣವರು ಅಡ್ಡ ಅಡ್ಡ ಅಂತೂ ಪೂರ್ತಿ ಇಂಗ್ಲಿಷ್ ಒಳಗೆ ದೊಡ್ಡದಾಗದ ಅದ ಅದನ್ನು ನೀವು ಕನ್ನಡವನ್ನ ಬಳಸಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಬಿಸಿ ಮುಟ್ಟುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆಯವರು ಮಾಡ್ಬೇಕು.
ಆಗುತ್ತೆ. ಬಾಲಾಜಿ ಎಂಟರ್ಪ್ರೈಸಸ್ ಅವರು ಇಂಗ್ಲಿಷ್ ಅನ್ನ ದೊಡ್ಡದೊಳಗೆ ಹಾಕಿ ಕನ್ನಡಕ್ಕೆ ಅವಮಾನ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಿ. ಎಲ್ರಿಗೂ ಇವತ್ತು ನಾವು ಉದ್ಯಮದಾರರಿಗೆ ಇವತ್ತು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಸರ್ಕಾರ ಫೆಬ್ರವರಿ 28 ಗಡುವು ಕೊಟ್ಟರು ಇನ್ನೂ ಕೂಡ ನೀವ್ಯಾರು ಬದಲಾವಣೆಯನ್ನ ಮಾಡ್ತಾ ಇಲ್ಲ. ಸಾಕಷ್ಟು ಜನ ತಮ್ಮ ಮೊಂಡವಾದವನ್ನ ಪ್ರದರ್ಶಿಸ್ತಾ ಇದ್ದೀರಿ. ಇಲ್ಲಿ ಈ ತರ ನಿಮ್ಮ ಮೊಂಡವಾದ ಕರ್ನಾಟಕದ ಅವಿಭಾಜ್ಯ ಅಂಗ ಬೆಳಗಾವಿಯಲ್ಲಿ ನಡೆಯುವುದಿಲ್ಲ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ತಮ್ಮಣ್ಣ ಆರ್ಕೇಡ್ ಆಗಿರ್ಬೋದು, ಲೈಕ್ ಫಿಟ್ನೆಸ್ ಆಗಿರ್ಬೋದು, ಎಲ್ಲ ಜಿಮ್ ಮಾಲೀಕರಿಗೂ ವಾಣಿಜ್ಯ ಸಂಕೀರ್ಣದವ್ರಿಗೂ ಕೂಡ ಇವತ್ತು ನಾವು ಒತ್ತಾಯನ ಮಾಡ್ತಾ ಇದೀವಿ, ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. Universal Oriental Exchange, Oriental Insurance company ಆಗಿರ್ಬೋದು, ಪೇಪರ್ ಥೀಮ್ಸ್ ನಿಮ್ಮ ಕಂಪನಿ ಹೊರಗಿಂದ ಆಗಿರ್ಬೋದು, ಆದ್ರೆ ನೀವು ಕನ್ನಡದೊಳಗೆ ಬಳಸಬೇಕು. ಬಳಸಲಿಲ್ಲ ಮುಂದಿನ ದಿನಮಾನಗಳಲ್ಲಿ ನೀವು ಯಾರು ಕೂಡ ಇಲ್ಲಿ ಉದ್ಯೋಗ ಮಾಡಕ್ಕಾಗಲ್ಲ. ನಿಮ್ಮ ಉದ್ಯೋಗ ಅವಕಾಶಕ್ಕೆ ಇಲ್ಲಿ ನಾವು ಯಾರು ಕೂಡ ಅವಕಾಶ ಮಾಡಿಕೊಡೋದಿಲ್ಲ. ಕನ್ನಡಕ್ಕೆ ಯಾರು ಪ್ರಾಧಾನ್ಯತೆಯನ್ನ ಕೊಡ್ತೀರೋ, ಕನ್ನಡಕ್ಕೆ ಯಾರು ಗೌರವನ್ನ ಕೊಡ್ತೀರೋ, ಕನ್ನಡಿಗರಿಗೆ ಯಾರು ಗೌರವನ್ನ, ಕನ್ನಡಿಗರ ಯಾರು ಪ್ರೀತಿಯಿಂದ ನೋಡ್ತೀರೋ ಅಂತವ್ರಿಗೆ ಮಾತ್ರ ಇಲ್ಲಿ ಅವಕಾಶವನ್ನ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಬೇರೆ ಭಾಷಿಕರಿಗೆ, ಬೇರೆ ಭಾಷೆಯ ನಾಮಫಲಕಗಳಿಗೆ ಅವಕಾಶ ಇಲ್ಲ. ವೆಸ್ಟ್ ಸೈಡ್ ಟಾಟಾ ಎಂಟರ್ಪ್ರೈಸಸ್ ಅವರ ವೆಸ್ಟ್ ಸೈಡ್ ಟಾಟಾ ಕಂಪನಿಗೆ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಕನ್ನಡವನ್ನ ಬದಲಾವಣೆ ಮಾಡಬೇಕು. ನಮ್ಮ ಬೆಳಗಾವಿಯ ಪ್ರಮುಖ ಹೋಟೆಲ್ ಅಲ್ಲಿ ಒಂದಾಗಿರುವಂತ UK 27 ನಮ್ಮ ಕನ್ನಡವನ್ನ ಬಳಸುವಂತ ಕನ್ನಡವನ್ನ ನೀವು ನಾಮಫಲಕಗಳನ್ನ ದೊಡ್ಡ ಪ್ರಮಾಣದಲ್ಲಿ ಹಾಕಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಒಂದು ಜಾಥಾವನ್ನ, ಜಾಗೃತಿ ಜಾಥಾ, ನಾಮಫಲಕಗಳ ಜಾಗೃತಿ ಜಾಥಾವನ್ನ ಮಾಡ್ತಾ ಇದ್ದೀವಿ. ಇಲ್ಲಿರುವಂತಹ ಕೇಕರ್ಸ್ ಆಗಿರ್ಬೋದು, ಜೆಪಿ ಆಗಿರ್ಬೋದು, ಮ್ಯಾಕ್ಸ್ ಕಂಪನಿ ಆಗಿರ್ಬೋದು, ನೀವು ಕೂಡ ಇಂಗ್ಲಿಷ್, ಈ ಇಂಗ್ಲಿಷ್ ಒಳಗೆ ಲೈಟಿಂಗ್ ಒಳಗೆ ಇಂಗ್ಲಿಷ್ ಮಾಡಿದ್ರಿ, ಅದನ್ನು ಕೂಡ ಕನ್ನಡದೊಳಗೆ ಹಾಕ್ಬೇಕು. ಕಲರ್ಸ್ ಅನ್ನುವಂತ ಚಿಕ್ಕ ಮಕ್ಕಳ ಒಂದು ಅರಿವಳಿಕೆಗೆ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಆಗಿರ್ಬೋದು, ರಾಮ್ ಆಗಿರ್ಬೋದು, ಬೇರೆ ಬೇರೆ ಬೆಳಗಾವಿ ಇರುವಂತ ಎಲ್ಲ ಅಂಗಡಿ ಇವತ್ತು ನಾಮಫಲಕಗಳಿಗೂ ಇವತ್ತು ಕೊನೆಯ ಎಚ್ಚರಿಕೆ. ಇನ್ನು ಮುಂದಿಂದ ಜಾಗೃತಿ ಜಾಥಾನು ಮಾಡುವುದಿಲ್ಲ, ನಿಮಗೆ ವಿನಂತಿನೂ ಮಾಡ್ಕೊಂಡಿಲ್ಲ, ಮನವಿನೂ ಮಾಡ್ಕೊಂಡಿಲ್ಲ. ನಿಮ್ಮ ಬೋರ್ಡ್ಗಳಿಗೆ ಒಂದು ವ್ಯವಸ್ಥೆಯನ್ನ ಮಾಡಬೇಕಾಗುತ್ತೆ. ಇವತ್ತು ಡಾಕ್ಟರ್ ಜತ್ತಿ ಕಾಲೇಜಿನ ವ್ಯವಸ್ಥಾಪಕ ಮಂಡಳಿಯವರಿಗೆ ಒತ್ತಾಯ ವಿನಂತಿ ಮಾಡ್ತಾ ಇದೀವಿ. ಸಂಪೂರ್ಣವಾಗಿ ಆಂಗ್ಲ ಭಾಷೆಯೊಳಗಡೆ ನಿಮ್ಮ ನಾಮಫಲಕಗಳಿದ್ದಾವೆ, ಅವನ್ನ ಬದಲಿಸುವಂತ ಕೆಲಸ ಜತ್ತಿ ಕಾಲೇಜಿನ ಪ್ರಾಂಶುಪಾಲರು ಇವತ್ತು ಒತ್ತಾಯ ಮಾಡ್ತಾ ಇದೀವಿ. ನೀವು ತಕ್ಷಣವೇ ಬದಲಿಸುವಂತ ಕೆಲಸ ಆಗ್ಬೇಕು. ಅಮೆರಿಕನ್ ಟೂರಿಸ್ಟರ್, ನೀವು ಕನ್ನಡದೊಳಗ ದೊಡ್ಡದಾಗಿರ್ಬೇಕು, ಇಂಗ್ಲಿಷ್ ಒಳಗ ಸಣ್ಣದಾಗಿರ್ಬೇಕು. 60% ಹೆಚ್ಚು ಕನ್ನಡದೊಳಗ ಬಳಸ್ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಕನ್ನಡ ಕನ್ನಡ.
ಪ್ಯಾಂಟಲೂನ್ ಜಯರಾಜ್ ಫಿಟ್ನೆಸ್ ಯಾರು ನೋಡ್ರಿ? ಜಯರಾಜ್, ಜಯರಾಜ್ ಕೊತ್ವಾಲ್. ಯಾರು ನೋಡಪ್ಪ ಜಯರಾಜ್? ಹೌದಾ ಜಯರಾಜ್? ಪ್ಯಾಂಟಲೂನ್ಸ್ ಲೈಟಿಂಗ್ ಬರ್ಬೇಕಾ? ಒಂದಿಟ್ಟು ಚಪ್ಪಾಳೆ ಹೊಡೆಯಪ್ಪ ಪ್ಯಾಂಟಲೂನ್ಸ್. ಧನ್ಯವಾದ, ಧನ್ಯವಾದ. ಈ ಸ್ಟುಡಿಯೋ ಕನ್ನಡ ನೆಟ್ಟ ಕಾಣುವಲ್ತ, ಈ ಕಡೆನೂ ಹಾಕಪ್ಪ ಕನ್ನಡದಾಗ. ಕನಕಶ್ರೀ ಪ್ಲಾಜಾ, ಕನಕ ಕನಕ.
लाइव स्टॉप करो और सिलेक्ट कन्नड़ा में दो।
ನಾವು ಬರೋ ತನಕ ಅಷ್ಟ ಕನಕ, ನಾವು ಬರೋ ತನಕ. ಏ ಕ್ಲಬ್ ಇನ್ಸೋಮೆನಿಯಾ ಏನದ? ಕ್ಲಬ್ ಇನ್ಸೋಮೆನಿಯಾ ಕನ್ನಡ ಹಾಕ, ಕನ್ನಡ ಹಾಕ. ಇಲ್ಲ ಅಂತಾರೆ ಕಾಳಪ್ಪ ಎಲ್ಲ ಜಾತದ ಪಾಪ. ಲೈಟಿಂಗ್ ಬರ್ಬೇಕು.